ಸ್ನೇಹಿತರೆ, ವಿಡಿಯೋ ನೋಡ್ತಿರುವಂತಹ ಎಲ್ಲರಿಗೂ ಕೂಡ ನಮಸ್ಕಾರ. ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿ ಆಗಿದ್ರೆ ಅಥವಾ ಅನ್ನಭಾಗ್ಯ ಯೋಜನೆಯ ಫಲಾನುಭವಿ ಆಗಿದ್ರೆ ನಿಮ್ಗೆ 2000 ರೂಪಾಯಿ ಬರ್ತಾ ಇದೆ ಅಂತಂದ್ರೆ ನಿಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತ ವಿಡಿಯೋ ಇದು. ಸೊ ಯಾಕೆ ಅಂತಂದ್ರೆ ಈ ಒಂದು ತಪ್ಪನ್ನ ಮಾಡಿ ಸಾಕಷ್ಟು ಜನ ಮಹಿಳೆಯರು, ಸಾಕಷ್ಟು ಜನ ಗೃಹಲಕ್ಷ್ಮಿಯ ಯೋಜನೆಯ ಫಲಾನುಭವಿಗಳು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇದನ್ನ ನಾನೇ ನನ್ನ ಕಣ್ಣಾರೆ ನೋಡಿದ್ದೀನಿ. ಸೊ ದಯವಿಟ್ಟು ಯಾರೆಲ್ಲ ಇದ್ದೀರಾ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಾಗ್ಲಿ ಅಥವಾ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಾಗ್ಲಿ, ಈ ಒಂದು ತಪ್ಪನ್ನ ಖಂಡಿತವಾಗ್ಲೂ ಮಾಡಬೇಡಿ. ಸೊ ಮುಂದೆ ಒಂದು ದಿನ ನಿಮ್ಗೆ ಖಂಡಿತವಾಗ್ಲೂ ಇದರಿಂದ ಪಶ್ಚಾತ್ತಾಪ ಆಗುತ್ತೆ, ಹಾಗೇನೆ ನೀವು ಸಂಕಷ್ಟಕ್ಕೆ ಗ್ಯಾರಂಟಿ ಸಿಲುಕ್ತೀರಾ. ಏನ್ ತಪ್ಪು ಮಾಡಬಾರ್ದು ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಪ್ರತಿನಿತ್ಯ ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಉಚಿತವಾಗಿ ಪಡಿಬೇಕು ಅಂತಂದ್ರೆ ಉಚಿತವಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಾನ್ ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಉಚಿತವಾಗಿ ಬರುತ್ತೆ. ಹಾಗೇನೆ ಈ ಒಂದು ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಕೊನೆಯಲ್ಲಿ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ವಿಡಿಯೋವನ್ನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಯಾರೆಲ್ಲ ಪಡಿತಾ ಇದ್ದೀರಾ ಅಥವಾ ಅನ್ನಭಾಗ್ಯ ಯೋಜನೆ ಹಣವನ್ನ ಪಡಿತಾ ಇದ್ದೀರಾ, ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಯಾರೆಲ್ಲ ಪಡಿತಾ ಇದ್ದೀರಾ, ಈ ಎರಡು ತಪ್ಪನ್ನು ಕೂಡ ಯಾವುದೇ ಕಾರಣಕ್ಕೂ ಮಾಡೋದಕ್ಕೆ ಹೋಗ್ಬೇಡಿ. ಮೊದಲನೇದಾಗಿ ಈ ಒಂದು ಹಣವನ್ನ ನಂಬಿಕೊಂಡು ನೀವು ಕೈ ಸಾಲವನ್ನ ಮಾಡಬಾರ್ದು. ಅಂದ್ರೆ ಪರ್ಸನಲ್ ಆಗಿ ವೈಯಕ್ತಿಕವಾಗಿ ಒಬ್ಬರ ಹತ್ರ ಸಾಲ ಇಸ್ಕೊಳ್ಳುವಂಥದ್ದು ಅಥವಾ ಸಂಸ್ಥೆಯಿಂದ ನೀವು ಲೋನ್ ತಗೊಳ್ಳುವಂಥದ್ದು. ಸೊ ಈ ರೀತಿಯಾಗಿರುವಂತಹ ತಪ್ಪನ್ನ ಮಾಡಬೇಡಿ. ಇನ್ನು ಎರಡನೇದಾಗಿ EMI, ಮುಖ್ಯವಾಗಿ EMI ಮುಖಾಂತರ ಯಾವುದೇ ವಸ್ತುವನ್ನ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಂಬಿಕೊಂಡು ಯಾವುದೇ ಕಾರಣಕ್ಕೂ EMI ಮುಖಾಂತರ ಯಾವುದೇ ವಸ್ತುವನ್ನ ಖರೀದಿಸಬೇಡಿ. ಯಾಕೆ ಅಂತ ನಿಮ್ಗೆ ಒಂದು ಸಣ್ಣ ಎಕ್ಸಾಂಪಲ್ ಅನ್ನ ರಿಯಲ್ ಆಗಿ ನಡೆದಿರುವಂತಹ ಒಂದು ಇನ್ಸಿಡೆಂಟ್ ಅನ್ನ ಹೇಳ್ತೀನಿ, ನಮ್ಗೆ ಗೊತ್ತಿರುವಂತವ್ರೆ. ಸೊ ಅವರಿಗೆ ಈ ಒಂದು ಅನುಭವ ಆಗಿರುವಂತದ್ದು. ಗೃಹಲಕ್ಷ್ಮಿ ಯೋಜನೆಯ ಹಣ ಪ್ರತಿ ತಿಂಗಳು ಬರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಹಣವನ್ನ ನಂಬ್ಕೊಂಡು ಸೊ ನಮ್ಗೆ ಗೊತ್ತಿರುವಂತವ್ರು ಒಂದು ವಸ್ತುವನ್ನ EMI ಮುಖಾಂತರ ಪರ್ಚೇಸ್ ಮಾಡ್ತಾರೆ. ಅಂದ್ರೆ ತಿಂಗಳು ತಿಂಗಳು ಇಷ್ಟು ಕಟ್ಟೋ ತರ. ಸೊ ಆ ಒಂದು ವಸ್ತುವನ್ನ ಖರೀದಿ ಮಾಡಿದ್ದಾರೆ, ಡೌನ್ ಪೇಮೆಂಟ್ ಅನ್ನ ಮಾಡ್ಬಿಟ್ಟು ಒಂದು 5,000 ರೂಪಾಯಿ ಡೌನ್ ಪೇಮೆಂಟ್ ಅನ್ನ ಮಾಡ್ಬಿಟ್ಟು ಸೊ ತಿಂಗಳು ತಿಂಗಳು ಇಷ್ಟು ನಾವು ಕಟ್ಕೊಂಡು ಹೋಗ್ತೀವಿ ಅಂತ ಇಲ್ಲಿ EMI ಮುಖಾಂತರ ಆ ಒಂದು ವಸ್ತುವನ್ನ ಪರ್ಚೇಸ್ ಅಂದ್ರೆ ಖರೀದಿಯನ್ನ ಮಾಡಿದ್ದಾರೆ. ಅವರು ಪ್ರತಿ ತಿಂಗಳು EMI ಅನ್ನ ಕಟ್ಟೋದಕ್ಕೆ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ನಂಬ್ಕೊಂಡಿದ್ರು. ಸೊ ಅವರು ಖರೀದಿ ಮಾಡಿದಂತದ್ದು 5ನೇ ಕಂತಿನ ಹಣದಿಂದ. ಸೊ ಓಕೆನಾ, ಅಂದ್ರೆ ಗೃಹಲಕ್ಷ್ಮಿ ಯೋಜನೆ 5ನೇ ಕಂತಿನ ಹಣ ಬಿಡುಗಡೆ ಆಯ್ತಲ್ಲ, ಸೊ ಅವಾಗಿನಿಂದ ಈ ಒಂದು ವಸ್ತುವನ್ನ ಖರೀದಿ ಮಾಡಿದ್ರು. ಸೊ 5ನೇ ಕಂತಿನ ಹಣದಿಂದ ಕರೆಕ್ಟ್ ಆಗಿ ಬರ್ತಿತ್ತು. ಸೊ ಇವಾಗ ಕಂಪೇರ್ ಮಾಡಿದ್ರೆ ಸೊ ಎಲೆಕ್ಷನ್ ಮುಂಚೆ ಅಂದ್ರೆ ಲೋಕಸಭಾ ಚುನಾವಣೆಗೆ ಮುಂಚೆ ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಬರ್ತಾ ಇತ್ತು. ಅಂತಂದ್ರೆ ಒಂದು ವಾರ ಅಥವಾ 15 ದಿನ ಹೆಚ್ಚು ಕಮ್ಮಿ ಆಗೋದು, ಬಟ್ ಆ ತಿಂಗಳದೇ ಬರೋದು. ಬಟ್ ಇವಾಗ ಏನಾಗಿದೆ ಅಂತಂದ್ರೆ ಲೋಕಸಭಾ ಚುನಾವಣೆ ಆದ್ಮೇಲೆ 2 ತಿಂಗಳು ಆದ್ರೂ ಕೂಡ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಹಾಗೇನೆ 12ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಇನ್ನ ಜನರ ಖಾತೆಗೆ ಬಂದಿಲ್ಲ. ಸೊ ಇದರಿಂದ ಅವರು ಒಂದು ಸಾಲದ ಸುಳಿಗೆ ಸಿಲುಕಿದ್ದಾರೆ ಅಂತ ಹೇಳ್ಬೋದು. ಸೊ ಇದರಿಂದ ಅವ್ರಿಗೆ ತುಂಬಾ ಕಷ್ಟ ಆಗಿದೆ ಅಂತ ಹೇಳ್ಬೋದು. ಈ ಒಂದು EMI ಅನ್ನ ಕಟ್ಟೋದಕ್ಕೆ ಇವಾಗ ಮತ್ತೊಂದ್ ಸಾರಿ ಸಾಲ ಮಾಡುವಂತ ಪರಿಸ್ಥಿತಿ ಬಂದಿರುವಂತದ್ದು ಅವರಿಗೆ. ಯಾಕೆಂದ್ರೆ ಲೋಕಸಭಾ ಚುನಾವಣೆ ಆದ ಮೇಲೆ ಕಳೆದ 2 ತಿಂಗಳಿನಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆ ಜನರ ಖಾತೆಗೆ ಬಂದಿಲ್ಲ.
ಬಿಡುಗಡೆ ಮಾಡಿದೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳ್ತಾರೆ, ಆದ್ರೆ ಜನರ ಖಾತೆಗೆ ಬಂದಿಲ್ಲ. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಂಬ್ಕೊಂಡು ಅಥವಾ ಅನ್ನಭಾಗ್ಯ ಯೋಜನೆ ಹಣವನ್ನ ನಂಬ್ಕೊಂಡು ಪ್ರತಿ ಪ್ರತಿ ತಿಂಗಳು ಬರುತ್ತಲ್ಲ ಬಿಡು, ನಾವು ಅದರಲ್ಲೇ ಮ್ಯಾನೇಜ್ ಮಾಡ್ಬೋದು ಅಂತ ಅನ್ಕೊಂಡು ಕೈ ಸಾಲ ಮಾಡೋದಾಗ್ಲಿ ಅಥವಾ EMI ಮುಖಾಂತರ ನೀವು ಯಾವುದೇ ವಸ್ತುವನ್ನ ಖರೀದಿ ಮಾಡೋದಾಗ್ಲಿ ಖಂಡಿತವಾಗ್ಲೂ ಮಾಡಬೇಡಿ. ಯಾಕೆ ಅಂತಂದ್ರೆ ಸರ್ಕಾರ ಈ ಒಂದು ಡೇಟ್ ಅನ್ನ ಕೊಟ್ಟಿಲ್ಲ, ನಾವು ಈ ತಿಂಗಳೇ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಥವಾ ಅನ್ನಭಾಗ್ಯ ಯೋಜನೆ ಹಣವನ್ನ ಬಿಡುಗಡೆ ಮಾಡ್ತೀವಿ ಅಂತ ಯಾವುದು ಹೇಳಿಲ್ಲ. ಒಂದು ನಿರ್ದಿಷ್ಟ ದಿನಾಂಕವನ್ನು ಕೂಡ ನಿಗದಿ ಮಾಡಿಲ್ಲ. ಸೊ ಹಾಗಾಗಿ ಇಲ್ಲಿ ಜನರಿಗೆ ಒಂದು ರೀತಿ ಆತಂಕ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಹಣವನ್ನು ನಂಬಿಕೊಂಡು ತುಂಬಾ ಜನ ಈ ರೀತಿಯಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸೊ ನೀವು ಕೂಡ ಈ ಒಂದು ತಪ್ಪನ್ನ ಮಾಡೋದಕ್ಕೆ ಹೋಗ್ಬೇಡಿ. ಸೊ ನೀವು ಈ ಒಂದು ಹಣವನ್ನ ನಂಬಿಕೊಂಡು ಕೈ ಸಾಲ ಮಾಡೋದ್ರ ಬದಲಾಗಿ ಅಥವಾ ಯಾವುದೇ ವಸ್ತುವನ್ನ EMI ಮುಖಾಂತರ ಖರೀದಿಸುವ ಬದಲಾಗಿ ನೀವು ಏನ್ ಮಾಡ್ಬೋದು ಅಂತಂದ್ರೆ ಅದಕ್ಕೂ ಕೂಡ ಒಂದು ಆಪ್ಷನ್ ಇದೆ. ಸೊ ಸೆಕೆಂಡ್ ಆಪ್ಷನ್ ಇದೆ. ಸೊ ಏನ್ ಮಾಡ್ಬೋದು ಅಂತಂದ್ರೆ ನೀವು ಬಂದಿರುವಂತಹ ಹಣವನ್ನ, ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಸೊ ಅದನ್ನ ಒಂದ್ ಕಡೆ ಸೇವ್ ಮಾಡಿ ಇಟ್ಕೊಳ್ಳಿ. ಮತ್ತೆ ಅನ್ನಭಾಗ್ಯ ಯೋಜನೆಯ ಹಣ ಬರುತ್ತೆ, ಅದನ್ನ ಒಂದ್ ಕಡೆ ಸೇವ್ ಮಾಡಿ ಇಟ್ಕೊಳ್ಳಿ. ಖರ್ಚು ಮಾಡೋದಕ್ಕೆ ಹೋಗ್ಬೇಡಿ. ಇವಾಗ ಯಾವ್ದೋ ಒಂದು ವಸ್ತು ಬೇಕು ನಿಮ್ಗೆ, ಆ ಒಂದು ವಸ್ತುವನ್ನ ನೀವು ತಗೋಬೇಕು ಅಂತ ಇರ್ತೀರಾ. ಆ ಒಂದು ವಸ್ತುವಿನ ಬೆಲೆ ಒಂದು ಎಕ್ಸಾಂಪಲ್ಗೆ ಒಂದು 10,000 ರೂಪಾಯಿ ಅಂತ ಇಟ್ಕೊಳ್ಳೋಣ. ಆ ಒಂದು 10,000 ರೂಪಾಯಿ ಆಗೋವರೆಗೂ ನೀವು ವೆಯ್ಟ್ ಮಾಡಿ. ಇವಾಗ ಎಕ್ಸಾಂಪಲ್ಗೆ ಇವಾಗ 11ನೇ ಕಂತಿನ ಹಣದಿಂದ ನೀವು ಸೇವ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. 11, 12, 13, 14, 15, 15ನೇ ಕಂತಿನ ಹಣ ಬರೋವರೆಗೂ ವೆಯ್ಟ್ ಮಾಡಿ. ಸೊ ಅಲ್ಲಿಗೆ 10,000 ರೂಪಾಯಿ ಆಯ್ತು. 10,000 ರೂಪಾಯಿ ಕ್ಯಾಶ್ ಅನ್ನ ಕೊಟ್ಟು, ಫುಲ್ ಕ್ಯಾಶ್ ಅನ್ನ ಕೊಟ್ಟು ಆ ಒಂದು ವಸ್ತುವನ್ನ ಖರೀದಿ ಮಾಡಿ. ಸೊ ಓಕೆನಾ, ಒಂದು 5 ತಿಂಗಳು ಲೇಟ್ ಆಗ್ಬೋದು, ಒಂದ್ 3-4 ತಿಂಗಳು ಲೇಟ್ ಆಗ್ಬೋದು. ಸೊ ಏನು ಆಗಲ್ಲ. ಸೊ ಇದರಿಂದ ಏನು ನಿಮ್ಗೆ ಯೂಸು ಅಂತಂದ್ರೆ ನಿಮ್ಗೆ ಪ್ರತಿ ತಿಂಗಳು ಕಟ್ಟುವಂತ ಅವಶ್ಯಕತೆ ಇರೋದಿಲ್ಲ, ಟೆನ್ಷನ್ ಇರೋದಿಲ್ಲ. ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೋ ಇಲ್ವೋ ಆ ಒಂದು ಟೆನ್ಷನ್ ಇರೋದಿಲ್ಲ. ಮತ್ತೆ ನಿಮ್ಗೆ ಇಂಟ್ರೆಸ್ಟ್ ಕೂಡ ಇರೋದಿಲ್ಲ. ಮತ್ತೆ ಹಿಡನ್ ಚಾರ್ಜಸ್ ಎಲ್ಲಾನು ಕೂಡ ಹಾಕ್ತಾರೆ ನಿಮ್ಗೆ, ಆ ಒಂದು ಟೆನ್ಷನ್ ಕೂಡ ಇರೋದಿಲ್ಲ ನಿಮ್ಗೆ. EMI ಮುಖಾಂತರ ನೀವು ಖರೀದಿ ಮಾಡ್ಬೇಕಾದ್ರೆ ಹಿಡನ್ ಚಾರ್ಜಸ್ ಅದೆಲ್ಲ ಬರುತ್ತೆ. ಸೊ ಅದೆಲ್ಲ ನಿಮ್ಗೆ ಗೊತ್ತಾಗೋದಿಲ್ಲ, ಅದನ್ನ ಸೇರ್ಸಿನೇ ನಿಮ್ಗೆ EMI ಮುಖಾಂತರ ಕೊಡೋದು. ಸೊ ಓಕೆನಾ. ಸೊ ಹಾಗಾಗಿ ಫುಲ್ ಕ್ಯಾಶ್ ಅನ್ನ ಕೊಟ್ಟು ಸೇವ್ ಮಾಡಿ, ಒಂದೇ ಸಾರಿ ಫುಲ್ ಕ್ಯಾಶ್ ಅನ್ನ ಕೊಟ್ಟು ಖರೀದಿ ಮಾಡಿ. ಇದರಿಂದ ನಿಮಗೂ ಕೂಡ ಟೆನ್ಷನ್ ಇರೋದಿಲ್ಲ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಸೊ ನೀವೇನಾದ್ರೂ ಈ ರೀತಿಯಾಗಿ ಕೈ ಸಾಲವನ್ನ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಂಬ್ಕೊಂಡು, ಅನ್ನಭಾಗ್ಯ ಯೋಜನೆ ಹಣವನ್ನ ನಂಬ್ಕೊಂಡು ಕೈ ಸಾಲ ಅಥವಾ EMI ಮುಖಾಂತರ ಯಾವ್ದಾದ್ರು ಒಂದು ವಸ್ತುವನ್ನ ಖರೀದಿ ಮಾಡಿದ್ದೀರಾ? ಸೊ ಕಾಮೆಂಟ್ ಮುಖಾಂತರ ತಿಳಿಸಿ. ಮತ್ತೆ ಈ ಒಂದು ವಿಡಿಯೋವನ್ನ ಎಲ್ಲರಿಗೂ ಕೂಡ ಶೇರ್ ಮಾಡೋದನ್ನ ಮಾತ್ರ ಮಾಡಬೇಡಿ. ಈ ಒಂದು ವಿಡಿಯೋ ತುಂಬಾ ಯೂಸ್ಫುಲ್ ಇದೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೂ thank you so much. Thank you for watching.